ಮ್ಯಾಗ್ನರಿ ಫೋ ತಡ್ರಿ, ಮ್ಯಾಗ್ನರಿ ಫೋನ್ ಹಚ್ತಾನೆ ಅಂತಿ. ನಾನ್ ಕೂಟ ಮಾತಾಡಕ್ಕೂ ಮ್ಯಾಗ್ನರ್ ಪರ್ಮಿಷನ್ ಕೊಡ್ಬೇಕು ನಿಂಗೆ. ನೀನ್ ಬ್ಯಾಂಕಿಗೆ ನಾ ಬಂದಾನೆ ಅಂದ್ರ ಬರ್ರಿ, ಏನಿತ್ತು, ಯಾಕೆ ಬಂದಿದ್ರಿ, ಚಾ ಕುಡಿತೀರಿ, ಮೊದ್ಲು ಕುತ್ಕ ಅನ್ಬೇಕು, ಮೊದಲು ಕುತ್ಕ ಅನ್ಬೇಕು, ಆಮೇಲೆ ನೀರ್ ಕೊಡ್ಬೇಕು. ಏನೈತಿ ನಿಮ್ ಸೌಜನ್ಯ? ನಾವ್ ಇಷ್ಟು ಜನ ಬಂದವೆ ಅಂದ್ರ ಒಳಗ್ ಹೊಕ್ಕಿದೆ ಅಂದ್ರ ಇದ ನೀವು ಮಾಡೋದ? ನಿಮ್ಮ ನಿಮ್ಮರ್ ಏನಾದ್ರಲ್ಲ ವಸೂಲಿಗೆ ಹೋಗ್ತಾರ, ಇದಕ್ಕಿಂತ ಉದ್ದಟತನದಿಂದ ಮಾಡ್ತಾರ ಹಳ್ಳ್ಯಾಗ. ಹುಷಾರ್, ಯಾವ ಕಾರಣಕ್ಕೂ ನೀವು ಏನಾರ ದುಡ್ಡಾಗಿರಿ ಮಾಡಿ ಸಾಲ ವಸೂಲಿ ಮಾಡಿದ್ರ ಸುಮ್ಕಿರಲ್ಲ. ನಮ್ಮ ಹಳ್ಳ್ಯಾಗ ಬೋರ್ಡ್ ಹಾಕಾಕತ್ತೇವಿ. ಈ ನೋಟಿಸ್ ಏನ್ ಚಂದಕ್ ತಂದಲ್ಲ, ಈ ನೋಟಿಸ್ನೇ ಬರ್ದೇವಿ. ಏನ್ ಬರ್ದೇವೆ ಗೊತ್ತಾ? microfinance ಕಂಪನಿಗಳೇ ಊರೊಳಗೆ ಕಾಲಿಟ್ಟರೆ ನಿಮಗೆ ಉಳಿಗಾಲಿಲ್ಲ. ಸಾಲ ವಸೂಲಿ ನೆಪದಲ್ಲಿ ರೈತರನ್ನು ಬೀದಿಗೆ ತಳ್ಳುವ ಮೈಕ್ರೋ ಫೈನಾನ್ಸ್ಗಳೇ, ರೈತ ಸಂಘವಿದೆ, ಹುಷಾರಾಗಿರಿ. ಬದುಕುವ ಹಕ್ಕಿಗಾಗಿ ನಮ್ಮ ಹೋರಾಟ. ಸಾಲ ವಸೂಲಿ ನೆಪದಲ್ಲಿ ರೈತರ, ಕೂಲಿ ಕಾರ್ಮಿಕರ ಅನ್ನ, ಆಹಾರ, ಉದ್ಯೋಗ ಕಿತ್ತುಕೊಳ್ಳಲು ಬಂದರೆ ನಿಮಗೆ ಉಳಿಗಾಲಿಲ್ಲ, ಎಚ್ಚರಿಕೆ. ಘನತೆಯ ಬದುಕಿನೊಂದಿಗೆ ಜೀವಿಸುತ್ತಿರುವ ನಮ್ಮ ಜೀವನದ ಜೊತೆ ಚೆಲ್ಲಾಟವಾಡಲು ಊರೊಳಗೆ ಕಾಲಿಡುವ ಮುನ್ನ ಎಚ್ಚರ, ಎಚ್ಚರ, ಎಚ್ಚರ. ಅಂದ್ರ ನಾವು ನಿಮ್ ಸಾಲ ತಗೊಂಡ್ ಗಂಟಾಕಂತ ಯಾರಿಗೆ ಹೇಳಲ್ಲ. ದುಡ್ಡು ತುಂಬಾ ಕೇಳ್ತೇವೆ, ತುಂಬ್ತಾರ ತಗೊಂಡ್ ಮೇಲೆ. ಆದ್ರೆ ನಿಮ್ದು ಹಂಗಿಲ್ಲ. ಯಾವ ರೀತಿ ಬಡ್ಡಿ ಕೊಡ್ತೀರಿ, ಎಲ್ಲೈತಿ ನಿಮ್ದು? ಐದು ರೂಪಾಯಿ ಹತ್ತು ರೂಪಾಯಿ ಹೋಗಿ ನಲ್ವತ್ತು ರೂಪಾಯಿ ಮಟ್ಟ ಆಗ್ಯಾವು. ನಿಮ್ಮದ ಮಾತಾಡ್ತೇವೆ ಅಂತ ತಿಳ್ಕೊಬೇಡ್ರಿ. ಒಟ್ಟಾರೆ ನಮ್ ಹೋರಾಟ ನಿಮ್ ಫೈನಾನ್ಸಿಂದ ಆಮೇಲೆ ವಿಚಾರ ಮಾಡ್ತೀನಿ ಹೆಂಗ್ ಕೊಡ್ತೀರಿ ಏನಂತೇಳಿ. ಆದ್ರ ನಿಮ್ಮ ಹೆಸರ ಮೇಲೆ ಅನಧಿಕೃತಗಳ ಮೈಕ್ರೋ ಫೈನಾನ್ಸ್ಗಳು ಉಟ್ಕೊಂಡವು, ಅವು ಕಡಿವಾಣ ಹಾಕಾರೆ ಯಾರು? ರೂಲ್ ಪ್ರಕಾರ ಇದ್ರೆ ನೀವು ಸರಿ ಇರ್ತೀರಿ, ನಾವು ಸರಿ ಇರ್ತೀವಿ. ನೀವು ಸಾಲ ಕೊಡೋ ಹೊತ್ನ್ಯಾಗ ಅವ ಸಾಲ ತುಂಬ್ತಾನ ಇಲ್ಲ ಅಂತ ನೋಡೋದು ಇಲ್ಲ. ಒಂದೊಂದು ಗುಂಪಿನ ನಾಲ್ಕು ನಾಲ್ಕು ಸಾಲ ಐದೈದು ಸಾಲ ಎತ್ತಿ ಅವ ಇಪ್ಪತ್ತೈದು ಸಾವಿರ ಕಟ್ಟೋದ ವಜ್ಜಿ, ಇಪ್ಪತ್ತೈದು ಸಾವಿರದ್ದು ನಾಲ್ಕು ಸಾಲ ಎತ್ತೀರಿ, ಒಂದ್ ಲಕ್ಷ ಎಲ್ಲಿಂದ ತಂದು ಕೊಡ್ಬೇಕು ಅವ? ಇಲ್ಲ ಹಣೆ ಒಂದ್ರಾಗ ಇನ್ನೊಂದು ಫೈನಾನ್ಸಿನ ಫೋನ್ ಬಂದೈತಿ, ಅವ್ರ ಹಾಕ್ಲಿಲ್ಲ ಐದು ಸಾಲ ಕೊಡ್ತಾನೆ ಅಂತೇಳಿ ಯಾವ ಹಳೆ ಆಕಳ ತಂದು ನಿಂದ್ರಿಸಿ ಯಾರು ಅವರ ಫೋಟೋ ತೆಗೆದು ಕೊಡ್ತಾನೆ ಅಂತ ಹೇಳಿ ಕೊಟ್ಟಾನ ಮ್ಯಾನೇಜರ್. ಒಂದೇದು ಅವನ ಹೆಸರಲ್ಲೇ ಕೊಟ್ಟಾನ, ಅವನಿಗೆ ವಜ್ಜಿ. ನಮ್ ತಪ್ಪೈತಿ ತಗಂದರ್ದು ಸರಿ ಐತಿ ಅಂತ ಹೇಳಲ್ಲ. ಅದಕ್ಕೆ ನಿಮ್ಮ ಆಡಳಿತ ಮಾಡೋ ವ್ಯವಸ್ಥೆನೂ ಸರಿ ಇರ್ಬೇಕು. ಯಾವುದೇ ಕಾರಣಕ್ಕೂ ನೀವು ಆರ್ ಬಿ ಐ ರೂಲ್ಸ್ ಬಿಟ್ಟು ಸ್ವಲ್ಪ ವೇರಿಯೇಷನ್ ಮಾಡಿದ್ರ, ಇಷ್ಟು ದಿವಸ ಅಂಕಿತ ಹಾಕಿದ್ದಿಲ್ಲ, ಈಗ ನಿನ್ನೆ ಅಂಕಿತ ಹಾಕ್ಯಾರ. ಏನು ಯಾವ ಸಾಲ ಅನಧಿಕೃತ ಅದವು ಆ ಸಾಲಗಳಿಗೆ ಅನಧಿಕೃತ ಬ್ಯಾಂಕ್ ಇದ್ದರ್ದ ಸಾಲನ ತುಂಬಡ್ರಿ ಯಾರ ಅಂದಾರ. ಯಾರ್ಯಾರು ಸಾಲ ತಗಂದಿರಿ ನೋಡ್ರಿ, ಅದು ಅಧಿಕೃತ ಇದ್ದಿಲ್ಲದ್ರೆ ತುಂಬಾ ಬೇಡ್ರಿ. ಅಧಿಕೃತ ಇದ್ರ ನಿಮ್ ಲಿಸ್ಟು ಅಧಿಕೃತ ಐತಿ, ನಂದ್ರಾಗ ಐತಿ.
ಒಂದ್ ನಿಮಿಷ. ಎಲ್ಲರೂ ಅನಧಿಕೃತ ಅಂತ ಹೇಳ್ತಿದಾರ, ಬಟ್ ನಮ್ ಫಿನಾನ್ಸ್ ಇರೋದು ಅಧಿಕೃತ ಇದೆ. ಅದೇ ಅಂಡರ್ ಇದೆ ಸರ್ ನಮ್.
ನಿಮ್ ಫೈನಾನ್ಸ್ ಬಗ್ಗೆ ಮಾತಾಡಕತ್ತಿಲ್ಲ.
ಅಲ್ಲ ಸರ್, ಬಟ್ ನೀವು ನಮ್ಮ ಎದುರಿಗೆ ಮಾಡ್ತಿದ್ದೀರಲ್ಲ. ಅಲ್ಲಲ್ಲ, ಗೊತ್ತಾಯ್ತು.
ಏ ಯಾರು ಚಲೋ ಅಂತ ಹೆಂಗ್ ಗೊತ್ತಾಕತಿ? ಒಂದ್ ನಿಮಿಷ, ನೀ ಸುಳ್ಳು ಹೇಳ್ತೀಯ ಕರೆ ಹೇಳ್ತೀಯ?
ಅಲ್ಲ ಸರ್, ಹೌದು.
ಒಂದ್ ನಿಮಿಷ ಕೇಳಿಲ್ಲ, ನೀ ಸುಳ್ಳು ಹೇಳ್ತೀಯ ಕರೆ ಹೇಳ್ತೀಯ?
ಇಲ್ಲ ಸರ್, ನಾನು ಅಲ್ಲೇ ತಗೊಂಡಿದ್ದೀನಿ
ಮಿಷನ್ ಐತನ ಇಡಕ್ಕೆ? ಇಲ್ಲ, ನೀ ಹೇಳೋದೆಲ್ಲ ಸತ್ಯ ಇಲ್ಲ.
ಅದು ಕ್ಲಿಯರ್.
ನಾ ಮೊದ್ಲ ಹೇಳಕತ್ತೀನಿ, ನಿನ್ ಬ್ಯಾಂಕ್ ಮಾತಾಡಕತ್ತಿಲ್ಲ.
ಅಲ್ಲ ಸರ್, ಬಟ್ ಹಾ
ಒಟ್ಟಾರೆ
ತಡಿ, ಅವ್ರು ಮಾತಾಡಲಿ.
ಮಾತಾಡಿ.
ಸುಮಾರು ಸುಮಾರು ಒಟ್ಟಾರೆ ಹಿಂಗೆಲ್ಲ ನಡೆದವು. ನಿಂದು ಸರಿ ಐತೆ ಇಲ್ಲ, ಇದ್ರ ಲಿಸ್ಟ್ನಾಗ ಐತೆ ಇಲ್ಲ, ನಿಮ್ ಎಲ್ ಡಿ ಎಂ ಪುಟ ಲಿಸ್ಟ್ ತಗೊಂಡ ನೀನು.
ಹಾ,
ನನಗೆ ನನಗೆ ಅದು ಗೊತ್ತೈತಿ, ಲಿಸ್ಟ್ ಐತೆ ಕಡೆ.
ಕರೆಕ್ಟ್, ಬೆಸ್ಟ್.
ನೀ ತೋರ್ಸೋದ್ ಬೇಡ, ನಾನೇ ತೋರಿಸ್ತೇನೆ. ನಿಮ್ ಫೈನಾನ್ಸ್ ಹೆಸರು ಐತೆ ಇಲ್ಲ ಅಂತೇಳಿ. ನಾವು ಸುಮ್ ಸುಮ್ನೆ ಬಂದು ನುಗ್ಗಲ್ಲ. ಅನಧಿಕೃತ ಇದ್ದವನು ಬೋರ್ಡು ಇಲ್ಲ, ಆಫೀಸು ಇಲ್ಲ. ಎಲ್ಲಿಗೆ ಹೋಗೈತ್ರಿ ನಾವು?
ಕರೆಕ್ಟ್, ಹೌದು ಹೌದು ಬಿಡಿ.
ಎಲ್ಲಿಗೆ ಹೋಗೈತ್ರಿ? ಅದು ಎಚ್ಚರಿಕೆ ಕೊಡಕ್ ನಿನ್ನ ಮೂಲಕ ಎಚ್ಚರಿಕೆ ಕೊಡಕತ್ತೀನಿ, ಅರ್ಥ ಮಾಡ್ಕೇರಿ.
ಅಷ್ಟೆ.
ಯಾರ್ ಚಲೋ ಯಾರ್ ಕೆಟ್ಟ ಅಂತ ಚೆಕ್ ಮಾಡೋ ಮಿಷನ್ ಇಲ್ಲ ಅಂತ ಕಂಡು ಹಿಡ್ದಿಲ್ಲ. ಅವನವನ್ ಅದನ್ನ ಕಂಡು ಹಿಡ್ದಿದ್ರ ವಿಧಾನಸೌಧದಾಗ ಒಳಗ್ ಹೋಗ್ತಾರಲ್ಲ, ಚೆಕ್ ಮಾಡಿ ಮಾಡಿ ಒಳಗ್ ಕಳ್ಸಾಕ್ ಬರ್ತದ. ಇವ ಸತ್ಯವಂತದನ, ಇವ ಭ್ರಷ್ಟ ಮಾಡಲ್ಲ, ಭ್ರಷ್ಟತನ ಮಾಡಲ್ಲ ಅನ್ನೋ ಆ ಮಿಷನ್ ಕಂಡು ಹಿಡಿಯೋದಿರ್ಬೇಕು. ಅಂದ್ರೆ ಅಲ್ಲಿ ಒಳಗ್ ಹೋಗಾಕ ಯೋಗ್ಯಕರ. ಹಂಗೆಲ್ಲ ಅಂತ ಮಿಷನ್ ಗಿನ್ನ ಕಂಡು ಹಿಡ್ದಲ್ಲ. ಹೌದಾ? ಯಾರು ಎಲ್ಲಾರು ನೋಡಕ್ ಚಂದ್ರಮ್ ಕಂಡಂಗ್ ಕಾಣ್ತಾರ, ಮಾಡ ಅಲ್ಕಟ್ಟಿಗಿದ್ದೀರ. ನಮಗೆ ಅವನ ಆಫೀಸು ಇಲ್ಲ, ಅವನ್ದೇನೂ ಇಲ್ಲ. ಆದ್ರ ಹಳ್ಳ್ಯಾಗ ರೌಡಿಗಳು ಬಿಟ್ಟು ವಸೂಲಿ ಮಾಡಕತ್ತಾರ. ಅದಕ್ಕೆ ಕಡಿವಾಣ ಹಾಕ್ಬೇಕು ಅನ್ನೋ ಉದ್ದೇಶ ನಮ್ದು. ನಾನು ಈಗಾಗಲೇ ಎಷ್ಟು ಫೈನಾನ್ಸ್ ಅದಾವು, ಯಾವ ಅಧಿಕೃತ ಅದಾವು, ಎಲ್ಲೆಲ್ಲಿ ಅದಾವು, ನಿಮ್ಮ ಏನ ನವಚೇತನ ಅದಾವಲ್ಲ ನಿಮ್ಮ ಎಲ್ ಡಿ ಎಂ, ಈಗ
ಸರ್ವಗ್ರಹ.
ನಿಮ್ಮ ಎಲ್ ಡಿ ಎಂ ಯಾರು ನೋಡ್ತಾರ? ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅಂತ ಒಬ್ರು ಇರ್ತಾರಲ್ಲ ಫೈನಾನ್ಸ್ಗೆ, ಅದು ಗೊತ್ತಿಲ್ಲ ನಿನಗೆ.
ಇಲ್ಲ, ಹಂಗಿರಲ್ಲ. ಮುಂಬೈ ಇದೆ ಹೆಡ್ ಆಫೀಸ್.
ನಿನ್ನ ಹೆಡ್ ಆಫೀಸ್ ಕೇಳಕತ್ತಿಲ್ಲ. ನಿಮ್ ಕೋಆರ್ಡಿನೇಟರ್ ಯಾರದಾರ?
ಇಲ್ಲ, ನಮ್ದೇ ಫಿನಾನ್ಸ್ ಇರೋದು sir, N B F C registered.
ನಿಮ್ Finance, ನಿಮ್ ಫೈನಾನ್ಸ್ ಒಬ್ಬನ ಕೋಆರ್ಡಿನೇಟರ್ ಅದಾರ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ
ಇಲ್ಲ ಸರ್, ಹಂಗೆ ರಿಜಿಸ್ಟರ್ಡ್ ಇದೆ ನಮ್ದೊಂದು N B F C registered finance ಇದೆ.
ಸಾರ್. ಒಂದ್ ನಿಮಿಷ ತಡಿಪ. ಇಲ್ಲೇ ಸಿಂಡಿಕೇಟ್ ಬ್ಯಾಂಕ್ ಐತಿ, ಕೆ ವಿ ಜಿ ಬ್ಯಾಂಕ್ ಐತಿ, ಕೆನರಾ ಬ್ಯಾಂಕ್ ಐತಿ. ಅವೆಲ್ಲ ಬೇರೆ ಬೇರೆ ಒಂದ ಹೋದಲ್ಲ, ಬೇರೆ ಬೇರೆ ಹೋದಲ್ಲ ಅವು, ಅವ್ರವ್ರು ಹೋದವು. ಅವು ಅಷ್ಟ್ರ ನಡಿ ಒಬ್ಬನ ನೋಡಾಕಿರ್ತಾನ ಲೀಡ್ ಮ್ಯಾನೇಜರ್ ಅಂತ. ಅವನ ಕೈಯಾಗ ಏನಿರಲ್ಲ, ನಿಮ್ಮ ಅಷ್ಟು ಓಡ್ಸಾಕ್ ಒಬ್ಬನ ಇರ್ತಾನ. ಅವ ಯಾರು ಅನ್ನೋದ ಗೊತ್ತಿಲ್ಲ ನಿನಗೆ, ಅದ ಗೊತ್ತಿಲ್ಲ ನಿನಗೆ.
ನಂಗೆ ಗೊತ್ತಿಲ್ಲ.
ಇಂಥ ಕರ್ಮ ಹೋಲ್ ಜಾಸ್ತಿ ನಿನಗೆ ಬುದ್ಧಿ ಹೇಳೋದ್ ಬೇಡ, ನಮ್ಮ ಟೈಮ್ ಹಾಳಾಕತಿ. ಒಟ್ಟಾರೆ ನಿಮ್ಮ ಹುಡುಗರು ಹಳ್ಳಿ ಒಳಗ ಅದು ಎಷ್ಟು ನಿಮ್ ವಸೂಲಿ ಹೋಗಬಾರ್ದು ಅಂತಾನ ಐತಿ. ಆದ್ರೂ ಆದ್ರೂ ನೀವು ಈ ತರ ದುಟಾಗಿರಿ ಮಾಡಿ, ರಾತ್ರಿ ವಸೂಲಿ ಮಾಡಿ, ರೌಡಿಗಳು ಬಿಟ್ಟು ವಸೂಲಿ ಮಾಡಿ, ಹಂಗ ಬ್ಯಾರೆ ಬೇರೆ ನಡೆದವು, ನಿಮ್ಮನ್ನ ನಡೆದೈತಿ ಅಂತ ಆರೋಪ ಅಲ್ಲ. ಒಟ್ಟಾರೆ ನೀವು ಸರ್ಕಾರ ಏನ್ ಗೈಡ್ಲೈನ್ಸ್ ನಮಗೆ ತೋರ್ಸಕ್ ಬಂದಿರಲ್ಲ, ಆ ಗೈಡ್ಲೈನ್ಸ್ ನೀವ ಚೆನ್ನಾಗಿ ಓದ್ರಿ, ಅರ್ಥ ಮಾಡ್ಕೇರಿ, ಅದ್ರ ಪ್ರಕಾರ ನಡ್ಕರ್ರಿ. ಅದನ್ನ ಬಿಟ್ಟು ಹೊರಗೆ ಬಂದ್ರಿ ಅಂದ್ರ ನಮ್ಮ ಎಚ್ಚರಿಕೆ ಇರ್ಲಿ ನಿಮಗೆ ಅಂತ ಹೇಳಕ್ ಬಂದವಿ. ಈಗ ಈ ನೋಟಿಸ್ ಅನ್ನ ನೀವೇ ನಮ್ಮ ಮನೆಗೆ ನೋಟಿಸ್ ಹಚ್ಚೋಕಿರ್ಲ, ಹಾಗೆ ನಾನು ನಿಮ್ ಬಾಗಿಲಿಗೆ ಹಚ್ಚೋಕನಿಲ್ಲ, ನೀ ಹಿಂಗ ಇರ್ಬೇಕು ಅಂತೇಳಿ. ಇದನ್ನ ಬಿಟ್ಟು ನಡ್ಕೋಬಾಡ್ರಿ ಅಷ್ಟ. ಸರಿ ಸರ್.
ಕರ್ನಾಟಕ ರಾಜ್ಯ ರೈತ ಮಾಡ್ತೀನಿ ಮೊದಲು ಹತ್ತೊಂದು
ಸರ್, ಹಂಗಲ್ಲ ನಿಲ್ರಿ, ಎಲ್ಲಾರು ಬರ್ತೀರಿ.
ಅದು ಹಚ್ಚಿದ್ ಬರ್ಬೇಕಾ? ಇನ್ನೊಂದು ನೋಟಿಸ್ ಐತೆ ಕೊಡಪ್ಪ. ಈ ಕಡೆ ಹಚ್ಚಣ. ಇವೆಲ್ಲ ಮುಚ್ಚಿದ್ರ ಅವ್ರಿಗೆ ಕೀಳಕ್ ಹೋಗಾರ, ಕೀಳಬಾರ್ದು ಅಂತ.
ಅಲ್ರಿ ಅಧ್ಯಕ್ಷರ ಇತ್ತಾಗ ಮುಖ ಮಾಡ್ರಿ.
ಅಧ್ಯಕ್ಷರು ಈ ಕಡೆ ನೋಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರ್ಲಿ, ಏನೇ ಬರ್ಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ.